ಫ್ರೆಂಡ್ಸ್, ನಾವೆಲ್ಲರೂ ನರ್ಸರಿ ಥರನೇ ನಮ್ಮ ಮನೆಯಲ್ಲೂ ಗಿಡಗಳು ಚೆನ್ನಾಗಿ ಬರಲಿ ಅಂತ ಬಯಸ್ತೀವಿ. ಆದರೆ ನಮಗೆ ಕೆಮಿಕಲ್ ಯೂಸ್ ಮಾಡಲಿಕ್ಕೆ ಮನಸ್ಸಿರಲ್ಲ. ಕೆಮಿಕಲ್ ಯೂಸ್ ಮಾಡಿದರೆ ನಮಗೆ ಆರೋಗ್ಯಕ್ಕೂ ಹಾನಿ ಮತ್ತು ಗಿಡಗಳ ಮಣ್ಣಿನ ಫಲವತ್ತತೆ ಕೂಡ ಹಾಳಾಗತ್ತೆ ಅಂತ ನಮ್ಮ ಭಾವನೆ, ಮತ್ತು ಅದು ಕೂಡ ಹೌದಲ್ವಾ? ಹಾಗಾಗಿ ಆರ್ಗ್ಯಾನಿಕ್ಕಾಗಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ತುಂಬ ವಿಧಾನದಲ್ಲಿ ನಾವು ಅದಕ್ಕೆ ಟ್ರೈ ಮಾಡ್ತೀವಿ. ಇವತ್ತು ನಾನು ಹೇಳುವಂಥ ಫರ್ಟಿಲೈಸರ್ನ ನೀವು ಜೈವಿಕ ದ್ರಾವಣ ಅನ್ನ ಮಾಡಿ ನೋಡಿ, ಅದು ತುಂಬಾ ಒಳ್ಳೆಯ ರಿಸಲ್ಟ್ ಕೊಡತ್ತೆ. ಅದು ಯಾವುದು, ಹೇಗೆ ಉಪಯೋಗ ಆಗತ್ತೆ ಮತ್ತು ಅದನ್ನು ಉಪಯೋಗಿಸೋದು ಹೇಗೆ, ಅದು ಎಲ್ಲಿ ಸಿಗತ್ತೆ ಎಲ್ಲವನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದು ಪ್ಲ್ಯಾಂಟ್ ಬೂಸ್ಟರ್ ಮತ್ತು ಮಣ್ಣಿನ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನಿವತ್ತು ತೋರಿಸ್ಲಿಕ್ಕೆ ಹೊರಟಿರೋದು ಬಯೋ ಎನ್ಜಾಮ್ ಅಂತ ನೀವು ಆಲ್ರೆಡಿ ಕೇಳಿ ಇರ್ಬೋದು. ಅದು ನಮ್ಮ ಗಿಡಗಳಿಗೆ ಒಂದು ರೀತಿ ಫರ್ಟಿಲೈಸರ್ ಮತ್ತು ಪೆಸ್ಟಿಸೈಡ್ ಎರಡೂ ಆಗಿ ಕೆಲಸ ಮಾಡುತ್ತೆ. ಇದರ ಪ್ರತಿಯೊಂದು ಹನಿಯು ನಮ್ಮ ಗಿಡಗಳಿಗೆ ಬೇಕಾಗುವ ಎಲ್ಲ ರೀತಿಯ ಪೋಷಕಾಂಶಗಳನ್ನು ಕೊಡುತ್ತೆ. ಇದು ಎಕೋ ಫ್ರೆಂಡ್ಲಿ ಸಾಯಿಲ್ ಸಪ್ಲಿಮೆಂಟರ್ ಅಂತಲೇ ಕರಿಬೋದು ಇದನ್ನು. ಅಂದರೆ ನಮ್ಮ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವಂಥ ಒಂದು ಪೂರಕ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಇದನ್ನು ನಾವು ತರಕಾರಿ ಗಿಡ ಮತ್ತು ಹೂವಿನ ಗಿಡ, ಹಣ್ಣಿನ ಗಿಡ ಇವೆಲ್ಲವಕ್ಕೂ ಹಾಕೋದ್ರಿಂದ ಹೆಚ್ಚು ಇಳುವರಿ ಕೊಡುತ್ತೆ. ಇದನ್ನು ಸ್ಪ್ರೇ ಮಾಡೋದ್ರಿಂದ ಫೋಟೋಸಿಂಥಸಿಸ್ ಕ್ರಿಯೆ ಹೆಚ್ಚಾಗಿ ನಮ್ಮ ಗಿಡಗಳು ಒಳ್ಳೆ ರೀತಿ ಶೈನಿಂಗ್ ಆಗಿ ಚೆನ್ನಾಗಿ ಆಗತ್ತೆ. ಇದು ಒಂದು ರೀತಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ ಮತ್ತು ಬಂಜರು ಭೂಮಿನೂ ಕೂಡ ಫಲವತ್ತಾಗಿಸ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದನ್ನು ನಾವು ಮಣ್ಣಿಗೆ ಹಾಕೋದ್ರಿಂದ ಬ್ಯಾಕ್ಟೀರಿಯಾಗಳು ಅಂದರೆ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಹೆಚ್ಚೆಚ್ಚು ಉತ್ಪತ್ತಿಯಾಗಿ ನಮ್ಮ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡೋದಲ್ಲದೆ ರೋಗ ನಿರೋಧಕ ಶಕ್ತಿನೂ ಹೆಚ್ಚು ಮಾಡುತ್ತೆ ಮತ್ತು ಬೇರು ಸ್ಟ್ರೆಂತ್ ಆಗಲಿಕ್ಕೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇದನ್ನು ತರಕಾರಿ ಸಿಪ್ಪೆ, ವೇಸ್ಟ್ ಆಗಿರುವಂಥ ತರಕಾರಿ ಸಿಪ್ಪೆ ಮತ್ತು ಹಣ್ಣಿನ ಸಿಪ್ಪೆ ಮತ್ತು ಕೊಳೆತ ಹಣ್ಣು ಇವೆಲ್ಲವನ್ನು ಸೇರಿಸಿ ಮಾಡ್ಬೋದು. ಮತ್ತು ಅಲೋವೆರಾ ಎಲ್ಲ ನೀವು ಒಂದೊಂದು ತರಕಾರಿ ಸಿಪ್ಪೆ ಅದರಲ್ಲಿ ಎಲ್ಲಿ ಎಲ್ಲದರಲ್ಲೂ ಒಂದೊಂದು ರೀತಿಯ ಬಯೋ ಎನ್ಜಾಮ್ ಮಾಡ್ಬೋದು. ಮತ್ತು ಅದು ನಮ್ಮ ಗಿಡಗಳಿಗೆ ಪ್ರತಿಯೊಂದು ಒಂದು ರೀತಿ ಬೂಸ್ಟರ್ ಥರ ನಮ್ಮ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ. ಇದು ನಾವು ಬಾವಿ ನೀರು, ಕೆರೆ ನೀರು ಇವಕ್ಕೆಲ್ಲ ಹಾಕೋದ್ರಿಂದ ಕ್ಲೀನ್ ಮಾಡಿ ಕೊಡುತ್ತೆ ನಮ್ಮ ನೀರನ್ನು. ಇದು ಮತ್ತು ಕ್ಲೀನಿಂಗಿಗೂ ಕೂಡ ಇದನ್ನು ಬಳಸ್ತಾರೆ. ಅಂದರೆ ಮನೆ ಕ್ಲೀನ್ ಮಾಡಲಿಕ್ಕೆ ಕೂಡ ಇದನ್ನು ಬಳಸ್ತಾರೆ. ಇದು ಒಳ್ಳೆಯ ಸ್ಮೆಲ್ ಇರುತ್ತೆ ಇದಕ್ಕೆ. ಇಷ್ಟೊಂದು ಪರಿಣಾಮವನ್ನು ಕೊಡುವ ನಮ್ಮ ಗಿಡಗಳಿಗೆ ಆರೋಗ್ಯವನ್ನು ಹೆಚ್ಚಿಸುವಂಥ ಬಯೋ ಎನ್ಜಾಮನ್ನು ಮಾಡೋದು ಹೇಗೆ ಅಂತ ನಾವು ಇವತ್ತು ನೋಡೋಣ ಬನ್ನಿ. ಇಷ್ಟೊತ್ತು ಅದರ ಪರಿಣಾಮವನ್ನು ನೋಡಿದ್ವಿ, ಈಗ ನಾವು ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮತ್ತು ಇದನ್ನು ತುಂಬ ದಿನ ಇಟ್ಟು ಕೂಡ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಟು ಹಾಕ್ಬೋದು.
ಹಾಗೆ ಗಿಡಗಳಿಗೆ ಎಷ್ಟು ಪ್ರಮಾಣದಲ್ಲಿ ಹಾಕೋದು ಅಂತಲೂ ತೋರಿಸ್ತೀನಿ. ನಾನು ಇವತ್ತು ಇಲ್ಲಿ ಕಿತ್ತಳೆ ಸಿಪ್ಪೆಯನ್ನು ತಗೊಂಡಿದ್ದೀನಿ. ನೀವು ಪ್ರತಿಯೊಂದು ಬೇರೆ ಬೇರೆ ಸಿಪ್ಪೆಗಳನ್ನು ಕೂಡ ನೀವು ಇಲ್ಲಿ ಮಾಡಿ ಇಟ್ಕೋಬೋದು. ಒಂದೊಂದರಲ್ಲೂ ಒಂದೊಂದು ರೀತಿಯ ಪೋಷಕಾಂಶಗಳು ಇರುತ್ತಲ್ಲ, ಹಾಗಾಗಿ ನಾನಿಲ್ಲಿ ಕಿತ್ತಳೆ ಸಿಪ್ಪೆಯನ್ನೇ ಮಾತ್ರ ತಗೊಂಡಿದ್ದೀನಿ. ಇಲ್ಲ ಅಂದರೆ ಬೇಕಾದಂಥ ಕಿಚನ್ ವೇಸ್ಟು ಎಲ್ಲವನ್ನು ಸೇರಿಸಿ ಕೂಡ ನೀವು ಇದನ್ನು ಮಾಡ್ಬೋದು. ಆದರೆ ಇಲ್ಲಿ ಪ್ರಮಾಣ ಮುಖ್ಯವಾಗಿರುತ್ತೆ. ಇದಕ್ಕೆ ಬೇಕಾಗೋದು ತರಕಾರಿ ಸಿಪ್ಪೆ ಮತ್ತು ಬೆಲ್ಲ ಮತ್ತು ನೀರು, ಇವಿಷ್ಟೇ ತಗೊಂಡ್ರಾಯ್ತು. ನಾವಿಲ್ಲಿ ಮೂರು ಪ್ರಮಾಣದಲ್ಲಿ ಸಿಪ್ಪೆನ ತಗೊಂಡ್ರೆ, ಅಂದರೆ ಕಿಚನ್ ವೇಸ್ಟನ್ನು ತಗೊಂಡ್ರೆ, ಒಂದು ಪ್ರಮಾಣದಲ್ಲಿ ಬೆಲ್ಲನ ತಗೋಬೇಕು, ಹತ್ತು ಪ್ರಮಾಣದಲ್ಲಿ ನೀರನ್ನು ತಗೋಬೇಕು. ಈ ಪ್ರಮಾಣದಲ್ಲಿ ನೀವು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೀವು ತುಂಬ ಹೆಚ್ಚು ಬೇಕು ಅಂದರೆ ಎಲ್ಲಾದರೂ ತರಕಾರಿ ಸಿಪ್ಪೆ ಅಂದರೆ ಮದುವೆ ಮನೆಗಳಲ್ಲೆಲ್ಲ ಇರುತ್ತಲ್ಲ, ಆ ತರಕಾರಿ ಸಿಪ್ಪೆನ ತಗೊಂಡು ದೊಡ್ಡ ಪ್ರಮಾಣದಲ್ಲಿ ಕೂಡ ಮಾಡ್ಬೋದು. ಮಾಡಿ ನೀವು ಇದನ್ನು ಸ್ಟೋರ್ ಮಾಡಿ ತುಂಬ ಇಟ್ಕೋಬೋದು. ಹಾಗೆ ಒಂದು ನಾವಿಲ್ಲಿ ಏರ್ಟೈಟ್ ಬಾಕ್ಸನ್ನು ತಗೋಬೇಕು. ಅದರಲ್ಲಿ ಮುಕ್ಕಾಲು ಪರ್ಸೆಂಟ್ ಜಾಗ ಖಾಲಿ ಇಡಬೇಕು ಇರಬೇಕು. ಯಾಕಂದರೆ ಅದು ನಾವು ತುಂಬ ದಿನ ಇಡ್ತೀವಿ, ಅದರಲ್ಲಿ ಗ್ಯಾಸ್ ಉತ್ಪತ್ತಿ ಆಗತ್ತೆ. ಹಾಗಾಗಿ ನೀವು ಇದನ್ನು ಮಾಡಿ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ವರ್ಷ ಎರಡು ವರ್ಷಗಟ್ಟಲೆ ಕೂಡ ಇದನ್ನು ಇಟ್ಕೊಂಡ್ರೆ ಒಳ್ಳೆ ಚೆನ್ನಾಗಿರುತ್ತೆ. ಇದು ಮೂರು ತಿಂಗಳ ಆದಮೇಲೆ ರೆಡಿ ಆಗತ್ತೆ. ಅಲ್ಲಿವರೆಗೂ ನಾವು ಇದನ್ನು ಬಳಸೋ ಹಾಗಿಲ್ಲ. ನೋಡಿ, ನಾನಿಲ್ಲಿ ಒಂದು ಪ್ರಮಾಣದ ಮೂರು ಪ್ರಮಾಣದಲ್ಲಿ ಕಿತ್ತಳೆ ಸಿಪ್ಪೆನ ತೊಗೊಂಡಿದ್ದೀನಿ, ಹಾಗೆ ಒಂದು ಪ್ರಮಾಣದಲ್ಲಿ ಬೆಲ್ಲನ ತೊಗೊಂಡಿದ್ದೀನಿ, ಮತ್ತು ಹತ್ತು ಪ್ರಮಾಣದಲ್ಲಿ ನೀರು. ಅದೇ ರೀತಿ ನೀವು ಹತ್ತು ಲೀಟ್ರಿಗೆ ಮಾಡೋದಾದರೂ ಕೂಡ ಅದೇ ರೀತಿ ಮೂರು ಕೆ ಜಿ ಸಿಪ್ಪೆ, ಒಂದು ಕೆ ಜಿ ಬೆಲ್ಲ, ಹತ್ತು ಲೀಟ್ರ್ ನೀರು, ಈ ರೀತಿ ಪ್ರಮಾಣದಲ್ಲಿ ತಗೋಬೇಕು. ಈ ರೀತಿ ತಗೊಂಡು ನಾವು ಇದನ್ನು ಮಿಕ್ಸ್ ಮಾಡಿ ಹಾಗೆ ಇಡಬೇಕು. ನಾವು ಎರಡು ದಿನ ಮೂರು ದಿನಕ್ಕೆಲ್ಲ ನಾವು ಅದನ್ನು ನೋಡಿ ಮುಚ್ಚಳ ತೆಗೆದು ಗ್ಯಾಸ್ ರಿಲೀಸ್ ಆಗತ್ತೆ, ಓಪನ್ ಮಾಡ್ತಾ ಇರಬೇಕು. ಒಂದು ತಿಂಗಳ ನಂತರ ಗ್ಯಾಸು ಕಡಿಮೆ ಆಗತ್ತೆ. ಒಂದು ತಿಂಗಳ ಎ ಮೂರು ತಿಂಗಳ ಆದಮೇಲೆ ಅದು ರೆಡಿ ಆಗತ್ತೆ. ಎರಡು ತಿಂಗಳ ನಂತರ ನೀವು ಡೈಲಿ ಅದನ್ನು ಮುಚ್ಚಳ ತೆಗೆಯೋದು ಬೇಕಾಗಿರಲ್ಲ, ವಾರಕ್ಕೊಂದು ಸಾರಿ ತೆಗೆದು ಇಟ್ಟರೆ ಸಾಕಾಗತ್ತೆ. ಆಮೇಲೆ ಅದನ್ನು ಮೂರು ತಿಂಗಳ ನಂತರ ಬೇರೆ ಒಂದು ಬಾಕ್ಸಲ್ಲಿ ನಾವು ಅದನ್ನು ಮೇಲಿನ ಅಂಥ ನೀರನ್ನು ತೆಗೆದು ಸ್ಟೋರ್ ಮಾಡಿ ಇಟ್ಕೋಬೋದು. ಮತ್ತೆ ಕೆಳಗಡೆ ಇರೋದಕ್ಕೆ ಒಂದು ಸ್ವಲ್ಪ ಬೆಲ್ಲನ ಹಾಕಿ ಮತ್ತೆ ಬೇಕಾದರೂ ಮಾಡ್ಕೋಬಹುದು, ಬೆಲ್ಲ ಮತ್ತು ನೀರನ್ನು ಹಾಕಿ. ನೋಡಿ, ನಾನಿಲ್ಲಿ ಒಂದು ವರ್ಷ ಆಗಿದೆ ಮಾಡಿಟ್ಕೊಂಡು ಅದನ್ನು ಹೇಗೆ ಬಳಸೋದು, ಎಷ್ಟು ಹಾಕೋದು ಗಿಡಗಳಿಗೆ ಅಂತ ಹೇಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಲಿಕ್ವಿಡ್ ಆಗಿದೆ, ಕಲರ್ ಕೂಡ ಚೆನ್ನಾಗಿ ಬಂದಿದೆ, ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ, ಯಾವುದೇ ಕೆಟ್ಟ ವಾಸನೆ ಇರಲ್ಲ ಇದರಲ್ಲಿ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಾನು ಒಂದು ಲೀಟರ್ ನೀರಿಗೆ ನಾನಿಲ್ಲಿ ತೋರಿಸ್ತೀನಿ. ನೀವು ಅದೇ ಪ್ರಮಾಣದಲ್ಲಿ ಹೆಚ್ಚು ಕೂಡ ಮಾಡ್ಕೋಬೋದು.
ಫ್ರೆಂಡ್ಸ್, ನಾನು ಒಂದಷ್ಟು ಪ್ರಾಡಕ್ಟ್ ಲಿಂಕ್ಗಳನ್ನು ಕೆಳಗಡೆ ಕೊಟ್ಟಿರ್ತೀನಿ, ನೀವು ಬೇಕಾದರೆ ತರಿಸ್ಕೊಳ್ಳಿ. ಈ ರೀತಿ ಸ್ಪ್ರೇ ಸ್ಪ್ರೇಯರನ್ನು ತರಿಸೋದು ಎಲ್ಲವನ್ನೂ ನಾನು ಕೆಲವೊಂದು ಭತ್ತದ ಹೊಟ್ಟು ಎಲ್ಲವನ್ನೂ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಪ್ರಾಡಕ್ಟ್ ಲಿಂಕನ್ನು ಹಾಕಿರ್ತೀನಿ, ಎಲ್ಲ ಚೆಕ್ ಮಾಡಿ ತರಿಸ್ಕೊಳ್ಳಿ ಬೇಕಾದರೆ. ನೋಡಿ, ನಾನಿಲ್ಲಿ ಒಂದು ಮುಚ್ಚಳನ ಹಾಕ್ತೀನಿ. ನೋಡಿ, ಒಂದು ಲೀಟ್ರಿಗೆ ಒಂದು ಐದು ಎಮ್ ಎಲ್ ಹಾಕಿದರೆ ಸಾಕಾಗತ್ತೆ. ಇದೇ ರೀತಿ ಹೆಚ್ಚು ಪ್ರಮಾಣ ಮಾಡ್ಕೋಬೋದು ನೀವು. ಐದು ಎಮ್ ಎಲ್ ನೋಡಿ, ಈ ರೀತಿ ಮಾಡ್ಕೋಬೋದು. ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಮ ಗಿಡಗಳಿಗೆ, ಎಲ್ಲ ಗಿಡಗಳಿಗೂ ನಾವು ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು. ಸ್ಪ್ರೇ ಮಾಡೋದ್ರಿಂದ ಗಿಡದ ಎಲೆ ಮೇಲೆಲ್ಲ ಸ್ಪ್ರೇ ಮಾಡೋದ್ರಿಂದ ಎಲೆ ಶೈನಿಂಗ್ ಆಗತ್ತೆ ಮತ್ತು ಫೋಟೋಸಿಂಥಸಿಸ್ ಕ್ರಿಯೆ ಹೆಚ್ಚಾಗತ್ತೆ. ಹಾಗಾಗಿ ನಮ್ಮ ಗಿಡಗಳು ಚೆನ್ನಾಗಿ ಬಲಿಷ್ಠವಾಗಿ ಕಾಂಡಗಳು ಬರೋ ಹಾಗೆ ಇದು ಮಾಡತ್ತೆ. ನೋಡಿ, ಈ ರೀತಿ ಎಲ್ಲ ಗಿಡಗಳಿಗೂ ನಾವು ಇದನ್ನು ಸ್ಪ್ರೇ ಮಾಡ್ಬೋದು. ಪ್ರತಿಯೊಂದು ಗಿಡಕ್ಕೂ ನೀವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಗಿಡದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ ಮತ್ತು ಇದು ಕೀಟನಾಶಕ ಕೂಡ ಹೌದು. ಒಂದು ಸಾರಿ ಟ್ರೈ ಮಾಡಿ, ಮನೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಕೋಬೋದು, ಯಾವುದೇ ಖರ್ಚು ಕೂಡ ಇಲ್ಲ. ಒಂದಷ್ಟು ಹಳೆ ಬೆಲ್ಲನ ತೊಗೊಂಡ್ರೆ ಸಾಕಾಗತ್ತೆ. ನೋಡಿ, ನಾವು ಗಿಡಕ್ಕೆ ಹಾಕೋದಾದರೆ ಒಂದು ಪಾಟಿಗೆ ಒಂದು ಗ್ಲಾಸಷ್ಟು ಹಾಕಿದರೆ ಸಾಕಾಗತ್ತೆ. ನೋಡಿ, ನಾವು ಟೀ ಕಪ್ಪಲ್ಲಿ ಒಂದು ಕಪ್ ಹಾಕೋ ಹಾಗಿದ್ರೆ ಹಾಕಿದರೆ ಸಾಕಾಗತ್ತೆ. ಇದೇ ರೀತಿ ಎಲ್ಲ ಗಿಡಗಳಿಗೂ ಹಾಕಿ ಮತ್ತೆ ಸ್ಪ್ರೇ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗತ್ತೆ ಇದು. ಈ ದಾಸವಾಳ ಗಿಡದಲ್ಲಿ ಮೊಗ್ಗು ಉದುರುತ್ತಲ್ಲ, ಅದಕ್ಕೆಲ್ಲ ಇದು ಒಳ್ಳೆಯ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಮತ್ತು ಕೀಟಗಳು ಬರಲ್ಲ ಇದನ್ನು ಹಾಕೋದ್ರಿಂದ. ಮೊಗ್ಗು ಉದುರುತ್ತಲ್ಲ, ಕೀಟಗಳ ಬಂದು ಕೆಲವೊಂದು ಸಣ್ಣ ಸಣ್ಣ ಕೀಟಗಳೆಲ್ಲ ಬರುತ್ತೆ, ಅದು ಆಗಲ್ಲ. ಮತ್ತು ತುಳಸಿ ಗಿಡ, ತುಳಸಿ ಗಿಡಕ್ಕೂ ಹಾಕ್ಬೋದು. ಗುಲಾಬಿ ಗಿಡ, ತರಕಾರಿಗಂತೂ ಒಳ್ಳೆಯ ಫರ್ಟಿಲೈಸರು. ಮುರುಟು, ಎಲೆ ಮುರುಟು ರೋಗ ಎಲ್ಲ ಇರುತ್ತಲ್ಲ, ಅದೆಲ್ಲ ಆಗಲ್ಲ, ಆ ರೀತಿ ರೋಗಗಳು ಬರಲ್ಲ ನಾವು ಇದನ್ನು ಹಾಕೋದ್ರಿಂದ. ತರಕಾರಿ ಎಲ್ಲದಕ್ಕೂ ನೀವು ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು. ಮತ್ತು ನೋಡಿ, ಈ ರೀತಿ ಚೆನ್ನಾಗಿ ಒದ್ದೆ ಆಗೋ ಹಾಗೆ ಕಾಂಡಗಳಿಗೆಲ್ಲ ಇದನ್ನು ಸ್ಪ್ರೇ ಮಾಡೋದ್ರಿಂದ ಪೋಷಕಾಂಶಗಳು ಎಲ್ಲ ಕಡೆ ಅದು ಹೀರ್ಕೊಳ್ಳುತ್ತೆ, ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡಿ. ಈ ರೀತಿ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ನಾವು ನಮ್ಮ ಗಿಡಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಲ್ಲದೆ ನಮ್ಮ ಆರೋಗ್ಯನೂ ಕೂಡ ನಾವು ಕಾಪಾಡ್ಕೋಬೋದು. ಮತ್ತು ಎಷ್ಟೋ ಹಣವನ್ನು ಖರ್ಚು ಮಾಡ್ತೀವಿ ನಾವು ಇದಕ್ಕೆ ಪೆಸ್ಟಿಸೈಡು ಮತ್ತು ಫರ್ಟಿಲೈಸರ್ಗಳನ್ನೆಲ್ಲ ತರೋದಕ್ಕೆ. ಅದರ ಬದಲು ನಾವು ಇದೇ ರೀತಿ ಎಲ್ಲ ಗಿಡಗಳನ್ನು ಈ ರೀತಿ ಆರೈಕೆ ಮಾಡಿಕೊಳ್ಳುವುದು. ನೋಡಿ, ಇದಕ್ಕೆ ಮಿಲಿಬಗ್ಸ್ ಇತ್ತು, ನಾನು ಚೆನ್ನಾಗಿ ತೊಳೆದು ಆಮೇಲೆ ಈ ಪೆಸ್ಟಿಸೈಡನ್ನು ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಸ್ವಲ್ಪ ಬಿಸಿಲಲ್ಲಿಟ್ಟು ಅದಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀನಿ, ಯಾಕಂದರೆ ಬಿಸಿಲಲ್ಲಿ ಇಟ್ಟಾಗ ಆ ಕೀಟಗಳು ಒಂದಷ್ಟು ಹೋಗುತ್ತೆ ಅಂತ ಅಷ್ಟೇ.
ಯಾವಾಗಲೂ ಮಿಲಿಬಗ್ಸ್ ಇದ್ದಾಗ ಅದೇ ರೀತಿ ಮಾಡಬೇಕು, ಚೆನ್ನಾಗಿ ತೊಳಿಬೇಕು ಆ ಮಿಲಿಬಗ್ಸ್ ಎಲ್ಲ ಹೋಗೋ ಹಾಗೆ ಕೈಯಲ್ಲಿ. ಆಮೇಲೆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದ್ರಿಂದ ಮಿಲಿಬಗ್ಸ್ ಕಂಟ್ರೋಲ್ ಆಗುತ್ತೆ. ಮತ್ತು ನಾವು ಡೇ ಬೈ ಡೇ ಅದಕ್ಕೆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಬೇಕು. ಇದನ್ನು ನಾವು ತಿಂಗಳಿಗೊಂದು ಸಾರಿ ಮಾಡಿದರೆ ಸಾಕು, ಮತ್ತೆ ಮತ್ತೆ ಯೂಸ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye.